ಹೋಮಿಯೋಪತಿ ಎಂಬ ವೈದ್ಯ ವೃತ್ತಿ ಯಾವ ದೇಶದಲ್ಲಿ ಪ್ರಾರಂಭಗೊಂಡಿತು? Option A Bharat, B Germany, C England, D China. Correct answer is Germany. ಈ ಮುಂದಿನವುಗಳಲ್ಲಿ ಗ್ಯಾಲಕ್ಸಿಯನ್ನು ಗುರುತಿಸಿ. Option A Orion, B Sirius, C Titan, D Andromeda. Correct answer is Andromeda. ಮನುಷ್ಯ ದೇಹದಲ್ಲಿರುವ ಅತ್ಯಂತ ಗಟ್ಟಿ ವಸ್ತು ಯಾವುದು? ಆಪ್ಷನ್ ಎ ಹಲ್ಲು, ಬಿ ಹಲ್ಲಿನ ಮೇಲಿನ ಗಡುಸಾದ ಪದರ, ಸಿ ಬೆರಳ ಉಗುರು, ಡಿ ತಲೆಬುರುಡೆಯ ಎಲುಬುಗಳು. ಕರೆಕ್ಟ್ ಆನ್ಸರ್ is ಹಲ್ಲಿನ ಮೇಲಿನ ಗಡುಸಾದ ಪದರ. ಇದನ್ನು ಎನಾಮೆಲ್ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಕ್ವಶನ್, ರಕ್ತದ ಹೆಪ್ಪುಗಟ್ಟುವಿಕೆಯಲ್ಲಿ ರಕ್ತದಲ್ಲಿರುವ ಈ ಮುಂದಿನ ಯಾವ ಅಂಶ ಪ್ರಮುಖ ಪಾತ್ರ ವಹಿಸುತ್ತದೆ? ಆಪ್ಷನ್ ಎ ಪ್ಲೇಟ್ಲೆಟ್ಗಳು ಮತ್ತು ಬಿಳಿ ರಕ್ತ ಕಣಗಳು, ಆಪ್ಷನ್ ಬಿ ಬ್ಲಡ್ ಪ್ಲಾಸ್ಮಾ ಮತ್ತು ಕೆಂಪು ರಕ್ತ ಕಣಗಳು, ಸಿ ಬ್ಲಡ್ ಪ್ಲಾಸ್ಮಾ ಮತ್ತು ಬಿಳಿ ರಕ್ತ ಕಣಗಳು, ಆಪ್ಷನ್ ಡಿ ಬ್ಲಡ್ ಪ್ಲಾಸ್ಮಾ ಮತ್ತು ಪ್ಲೇಟ್ಲೆಟ್ಗಳು. Correct answer is blood plasma ಮತ್ತು ಪ್ಲೇಟ್ಲೆಟ್ಗಳು. ಒಂದು ಕಂಪ್ಯೂಟರ್ನ ಕಾರ್ಯನಿರ್ವಹಣೆಗೆ ಈ ಮುಂದಿನ ಯಾವುದರ ಅವಶ್ಯಕತೆ ಕನಿಷ್ಠವಾಗಿದೆ? Option A monitor, B keyboard, C central processor unit, D CD drive. Correct answer is CD drive. ಬೆಳ್ಳುಳ್ಳಿಯ ವಾಸನೆಗೆ ಈ ಮುಂದಿನ ಯಾವುದರ ಇರುವಿಕೆ ಕಾರಣ? ಆಪ್ಷನ್ ಎ ನೈಟ್ರೋಜನ್, ಬಿ ಆಮ್ಲಜನಕ, ಸಿ ಗಂಧಕ, ಡಿ ಜಲಜನಕ. ಕರೆಕ್ಟ್ ಆನ್ಸರ್ is ಗಂಧಕ. ಭಾರತದಲ್ಲಿ ಮೊಟ್ಟಮೊದಲ ಸಂಚಾರಿ ನ್ಯಾಯಾಲಯ ಉದ್ಘಾಟನೆಗೊಂಡಿದ್ದು? Option A Maharashtra, B Haryana, C Uttar Pradesh, D Rajasthan. Correct answer is Haryana. Next question, soda ನೀರಿನಲ್ಲಿ ಯಾವುದು ಇದೆ? ಆಪ್ಷನ್ ಎ ಸಿಟ್ರಿಕ್ ಆಮ್ಲ, ಬಿ ಸಲ್ಫೂರಿಕ್ ಆಮ್ಲ, ಸಿ ಅಸಿಟಿಕ್ ಆಮ್ಲ, ಡಿ ಕಾರ್ಬೋನಿಕ್ ಆಮ್ಲ.
Correct answer is carbonic ಆಮ್ಲ. ಭಾರತದಲ್ಲಿ ಅತ್ಯಂತ ಆಳದ ಗಣಿ ಹೆಸರಿಸಿ. Option A Kolar, B Raniganj, C K3, D Jharia. Correct answer is Kolar. Next question, Singhbhum ಮತ್ತು ಕಿಯೋಂಜಾರ್ಗಳು ಇದರ ಪ್ರಮುಖ ಉತ್ಪಾದನಾ ಕೇಂದ್ರಗಳು. ಆಪ್ಷನ್ ಎ ಮೈಕಾ, ಬಿ ಕಲ್ಲಿದ್ದಲು, ಸಿ ಮ್ಯಾಂಗನೀಸ್, ಡಿ ಕಬ್ಬಿಣದ ಅದಿರು. ಕರೆಕ್ಟ್ ಆನ್ಸರ್ is ಕಬ್ಬಿಣದ ಅದಿರು. ಭಾರತದಲ್ಲಿ ಎಲ್ಲಿ ಮುತ್ತಿನ ಮೀನುಗಾರಿಕೆ ಮಾಡಲಾಗುತ್ತದೆ? Option A Cochin, B Kandla, C Nhava Sheva, D Tuticorin. Correct answer is Tuticorin. Next question, ರೈಲು ಕಂಬಿಗಳ ಅಡಿಮರ ಮಾಡಲು ಯಾವ ಜಾತಿಯ ಮರವನ್ನು ಉಪಯೋಗಿಸುತ್ತಾರೆ? ಆಪ್ಷನ್ ಎ ಸಾಲ್, ಬಿ ಸಾಗುವಾನಿ, ಸಿ ಬೀಟೆ ಮರ, D Sheesham. Correct answer is ಸಾಲ್. ಕಪ್ಪು ಮಣ್ಣಿನ ಅತ್ಯಂತ ವಿಸ್ತಾರ ಪ್ರದೇಶ ಹೊಂದಿರುವ ರಾಜ್ಯ? Option A Gujarat, B Maharashtra, C Karnataka, D Andhra Pradesh. Correct answer is Maharashtra. Next question, ಉತ್ತಮ ಗುಣಮಟ್ಟದ ವರ್ಜೀನಿಯಾ ತಂಬಾಕು ಬೆಳೆಸುವ ರಾಜ್ಯ? Option A Tamil Nadu, B Andhra Pradesh, C Karnataka, D Maharashtra. Correct answer is Andhra Pradesh. Chilka ಸರೋವರ ಈ ರಾಜ್ಯದಲ್ಲಿದೆ. Option A Orissa, B Paschim Bangala, C Tamil Nadu, D Kerala. Correct answer is Orissa. Orissa ರಾಜ್ಯದಲ್ಲಿ ಚಿಲ್ಕಾ ಸರೋವರ ಕಂಡುಬರುತ್ತದೆ. ಇದು ಪೂರ್ವ ಕರಾವಳಿಯಲ್ಲಿ ಕಂಡುಬರುವ ಉಪ್ಪು ನೀರಿನ ಸರೋವರವಾಗಿದ್ದು, ಜಗತ್ತಿನಲ್ಲೇ ಎರಡನೇ ಅತಿ ದೊಡ್ಡ ಸರೋವರವಾಗಿದೆ. ಭಾರತದ ಅತ್ಯಂತ ದಕ್ಷಿಣದ ಮಿತಿ ಯಾವುದು? ಆಪ್ಷನ್ ಎ 8 ಡಿಗ್ರಿ 4 ಮಿನಿಟು ಉತ್ತರ ಅಕ್ಷಾಂಶ, ಆಪ್ಷನ್ ಬಿ 8 ಡಿಗ್ರಿ 4 ಮಿನಿಟು ಪೂರ್ವ ರೇಖಾಂಶ, ಆಪ್ಷನ್ ಸಿ 8 ಡಿಗ್ರಿ 6 ಮಿನಿಟು ದಕ್ಷಿಣ ಅಕ್ಷಾಂಶ, ಆಪ್ಷನ್ ಡಿ 6 ಡಿಗ್ರಿ 30 ಮಿನಿಟ್ಸ್ ಉತ್ತರ ಅಕ್ಷಾಂಶ.
Correct answer is 6 degree 30 ನಿಮಿಷ ಉತ್ತರ ಅಕ್ಷಾಂಶ.